ಯಾರೋ ಒಬ್ರು ಅಭ್ಯರ್ಥಿನ ನಮ್ಮ ಹೈಕಮಾಂಡ್ ತೀರ್ಮಾನತ್ತೆ ಅಂತ ನಾವು ಅಧ್ಯಕ್ಷ ಸ್ಥಾನವನ್ನು ಹಿಡಿಬೇಕು ಅಂತ ಒಂದು ಪ್ರಯತ್ನವನ್ನ ಪಟ್ವಿ. ನಮ್ಮ ಪ್ರಯತ್ನ ಫಲ ಕೊಡೋ ಟೈಮಲ್ಲಿ ಅವ್ರು ಏನ್ ಮಾಡಿದ್ರು ಅಂದ್ರೆ, ಕೊನೆ ಟೈಮಲ್ಲಿ ನಮ್ಗೆ ಮುಸಲ್ಮಾನ್ ಬಾಂಧವರು ನಮ್ಮ ಜೊತೆಗೆ ಬಂದು ಓಟ್ ಹಾಕ್ತೀವಿ ಅಂದವರು ಹಿಂದೂಗಳಿಗೆ ಓಟ್ ಹಾಕಲ್ಲ ಅಂದ್ರು. ನನಗೆ ತುಂಬಾ ನೋವು ಕೊಟ್ಟ ವಿಷಯ ಅಂದ್ರೆ, ನಮ್ಗೆ ಓಟ್ ಹಾಕಲ್ಲ ಅಂದ್ರು. ನಾವು ಮೂರು ಅವಧಿ ಮಾಡ್ಕೊಂಡು ನಾವು ಚುನಾವಣೆನ ಗೆಲ್ಬೇಕು ಅಂದ್ಕೊಂಡ್ವಿ. ಆದ್ರೆ ಮೊದಲನೇ ಅವಧಿ ಕೊಡ್ರಿ ಅಂದ್ರು. ನಾವು ಒಪ್ಕೊಂಡ್ವಿ, ನಾವು ಅಣ್ಣ ತಮ್ಮಂದ್ರಂತ ಇರ್ಬೇಕು ಅಂತ ನಾವು ಒಪ್ಕೊಂಡು ಓಟ್ ಹಾಕಕ್ಕೆ ಮನ್ಸು ಮಾಡ್ತೀವಿ. ಮೊದಲನೇ ಬಾರಿ ಓಟ್ ಹಾಕಿ ಅವಧಿಯಲ್ಲಿ ಅವ್ರು ಓಟ್ ಹಾಕಿಸ್ಕೊಂತಾರೆ, ಅವ್ರ ಅಧಿಕಾರನ ಹಿಡಿತಾರೆ. ಆದ್ರೆ ಎರಡನೇ ಬಾರಿಗೆ ಓಟ್ ಹಾಕಕ್ಕೆ ಹಿಂಜೇಟ ಹಿಂದೇಟ್ ಹೊಡೆದ್ರು. ನಾವು ಅವಧಿಯಲ್ಲಿ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಇದಾಯ್ತು. ಅಷ್ಟೊತ್ತಿಗೆ ಅವರು ಜಯಚಂದ್ರ ಅವರು ಹೆಂಗೋ ಅವರು ಹಿಂದೂ ವಿರೋಧಿ ಅಂತ ಗೊತ್ತಾಗಿತ್ತು. ಅವ್ರನ್ನ ಕುದುರೆ ವ್ಯಾಪಾರ ಮಾಡ್ಕೊಂಡ್ರು, ನಮ್ ಕಡೆ ಬಂದಂತವ್ರನ್ನ ಕರ್ಕೊಂಡೋದ್ರು. ಅವ್ರು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ತುಂಬಾ ಬೇಜಾರಾಗ್ತಿದೆ. ನಂದು ಕೊನೆ ಚುನಾವಣೆ ಅಂತ ಹೇಳಿ ಎಲ್ಲಾ ಹಿಂದೂಗಳು ಓಟ್ ಹಾಕಿಲ್ವಾ? ಅವ್ರನ್ನ ಮಿನಿಸ್ಟ್ರು ಮಾಡಿಲ್ವಾ? ಯಾಕೆ ನೀವು ಹಿಂದೂಗಳಿಗೆ ಅವಕಾಶ ಮಾಡ್ಕೊಡ್ಲಿಲ್ಲ? ಅದ್ರಲ್ಲಿ ಹಿಂದೂಗಳು ಇರ್ಲಿಲ್ವಾ? ಲಾಸ್ಟ್ ಟೂ ಬ್ಯಾಚ್ ಅಲ್ಲಿ ಬಿ ಸಿ ಎಂ ಎ ಬಂದಿದೆ. ಬಿ ಸಿ ಎಂ ಎ ಬಂದಿದ್ದಾಗ ಇದೇ ಇದೇ ಮಂತ್ರಿ ಜಯಚಂದ್ರ ಅವ್ರು ಹೋಗ್ಬಿಟ್ಟು ಮತ್ತೆ ಜನರಲ್ ಮಾಡಿಸ್ಕೊ ಬಂದ್ರು. ಅದೇ ಮುಸ್ಲಿಮ್ಸ್ ನ ಕೂರ್ಸಿದ್ರು. ಅವ್ರನ್ನ ಎರಡೂವರೆ ವರ್ಷ ಅವಧಿ ಅವ್ರನ್ನ ಅಧಿಕಾರ ಮಾಡಕ್ ಕೊಟ್ರು. ಇದು ಈ ಸಲ ಕೂಡ ಅದೇ ಕೆಲಸವನ್ನ ಮಾಡಿದ್ದಾರೆ. ದಯವಿಟ್ಟು ನಾನು ಎಲ್ರನ್ನು ಬೇಡ್ಕೊಳ್ಳೋದೊಂದೇ, ನಮಿಗಾದ ಅಂತ ಅನ್ಯಾಯ ಬೇರೆ ಯಾವ ಹಿಂದೂಗಳಿಗೂ ಆಗ್ಬಾರ್ದು. ಹಿಂದೂಗಳು ಎಚ್ಚೆತ್ಕೊಳ್ದಿಲ್ಲ ಅಂತಂದ್ರೆ, ಇನ್ನು ಮುಂದಾದ್ರೂ ನಾವು ಹಿಂದೂಗಳು ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ದಯವಿಟ್ಟು ಶಿರಾದಲ್ಲಿ ನಾವು ಬದುಕೋದ್ ಕಷ್ಟ ಆಗುತ್ತೆ. ದಯವಿಟ್ಟು ಇದು ನಮಗೆ ನಿನ್ನೆ ನಡೆದಂತ ಅನುಭವ. ದಯವಿಟ್ಟು ನಮ್ಮ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಹಿಂದೂಗಳು ಎಚ್ಚೆತ್ಕೊಳ್ಳಿ.
ಇವಾಗ ಉಪಾಧ್ಯಕ್ಷರು ಹಿಂದೂನ ಅವ್ರಿಗೆ ಯಾರು ಮುಸ್ಲಿಮ್ಸ್ ಓಟ್ ಹಾಕಿದಾರ ಇಲ್ವೋ?
ಲಕ್ಷ್ಮೀಕಾಂತ್ ಅಣ್ಣ ಸರ್ ಹಾಕಿದ್ದಾರೆ ಸರ್,
ಮತ್ತೆ ಅವ್ರಿಗೆ ಇವ್ರಿಗೆ ಇವ್ರಿಗೆ ಹಾಕಿದಾರ, ಅವ್ರಿಗೆ ಯಾಕೆ ಹಾಕಿಲ್ಲ?
ಅವ್ರದೇ ಪಕ್ಷದ ಸರ್, ಅವರೇ ಪಕ್ಷದವರು.
ಅದೇ ಅದ್ರಲ್ಲ ಹಿಂದೂ ಹಿಂದೂ ಅಂತ ಹೇಳ್ತಿದ್ದೀರಲ್ಲ, ಅವರು ಹಿಂದೂ ಇವರು ಹಿಂದೂ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ.
ಅವ್ರು ಕೂರಿಸ್ಕೊಂಡ್ ಸರ್ ಅದು ಇನ್ನೊಂದು ಹೇಳ್ತೀನಿ, ಅವರಲ್ಲಿ ಅವ್ರಿ S C S T category S C S C S C S T category ಇದ್ದಿದ್ರಲ್ಲಿ ಲಕ್ಷ್ಮೀಕಾಂತ್ ಅಣ್ಣ ಅವ್ರ ಕ್ಯಾಟಗರಿಲಿ ಅವ್ರೊಬ್ಬರೇ ಇದ್ದಿದ್ದು.
ಅವ್ರು ಉಪಾಧ್ಯ ಹಾ ಹಾ ಅದೇ ಕ್ಯಾಟಗರಿ ಒಬ್ಬರೇ ಇದ್ದು ಗೊತ್ತು.
ಅನಿವಾರ್ಯ ಆ ಕ್ಯಾಟಗರಿ ಇರೋದ್ರಿಂದ ಅನಿವಾರ್ಯವಾಗಿ ಲಕ್ಷ್ಮೀಕಾಂತ್ ಅಣ್ಣನ್ ಮಾಡಿದ್ದಾರೆ. ಲಕ್ಷ್ಮೀಕಾಂತ್ ಅಣ್ಣಂಗೆ ಲಾಸ್ಟ್ ಟೈಮು ಅನ್ಯಾಯ ಆಗಿದೆ. ಇಡೀ ಶಿರಾ ಜನತೆಗೆ ಗೊತ್ತಿದೆ ಇದು.
ಮತ್ತೆ ನೀವು ಹಿಂದೂ ಮುಸ್ಲಿಂ ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅವಧಿಯಲ್ಲಿ ಬಿಟ್ಕೊಡ್ತೀವಿ ಅಂದವರು ಬಿಟ್ಕೊಟ್ಟಿಲ್ಲ.
ಬಿಡು ಸಾಕು ಸಾಕು.